ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಪ್ಪ ಅಂದರೆ ವೀಕ್ಷಕರೇ, ಶಕ್ತಿಶಾಲಿ ವಶೀಕರಣ ಹದಿನೈದು ನಿಮಿಷದಲ್ಲಿ ಬರ್ತಾರೆ. ಎಷ್ಟೋ ಜನಕ್ಕೆ ಸಿಕ್ಕಿದೆ ಪರಿಹಾರ, ಈ ಎಲೆಯಿಂದ ಆಗುತ್ತೆ. ವೀಕ್ಷಕರೇ, ಈ ಎಲೆ ನಾವು ನಾನು ಈ ಎಲೆ ನೋಡಿದ್ದೀನಿ, ಆದರೆ ಹೆಸರು ಗೊತ್ತಿಲ್ಲ. ನಿಮಗೂ ಗೊತ್ತಿದ್ದರೆ ಗೆಸ್ ಮಾಡಿ. ಈ ಎಲೆ ಸಿಕ್ಕಿದ್ರಿಗೆ ಅದೃಷ್ಟರಾಗಿರ್ತೀರ. ಈ ಎಲೆ ಯಾವ್ಯಾವ ಸಿಗುತ್ತೆ, ಇದು ಎಲೆ ಎಕ್ಸಾಂಪಲ್ ಇಲ್ಲಿ ಎಲ್ಲಿ ಸಿಗಲ್ಲ ವೀಕ್ಷಕರೇ. ಅಂದರೆ ಸಿಕ್ಕರೆ ಹೊಲದಲ್ಲಿ, ಇಲ್ಲಪ್ಪ ಅಂದರೆ ಕಾಡು, ಬೆಟ್ಟ, ಗುಡ್ಡ ಅಲ್ಲಿ ಸಿಗುತ್ತೆ ವೀಕ್ಷಕರೇ. ಈ ಎಲೆ ಹುಡುಕಿ ನಿಮಗೆ ಸಿಕ್ಕರೆ ವೀಕ್ಷಕರೇ ನೀವು ಅದೃಷ್ಟರಾಗಿರ್ತೀರ. ಮತ್ತು ನೀವು ಯಾವುದನ್ನು ಇಷ್ಟಪಡ್ತೀರಾ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ, ಅವ್ರು ನಿಮಗೆ ಕೇವಲ ಹದಿನೈದು ನಿಮಿಷ ಸಿಗ್ತಾರೆ ವೀಕ್ಷಕರೇ. ಹದಿನೈದು ನಿಮಿಷದಲ್ಲಿ ಸಿಗುತ್ತಾರೆ, ವಶೀಕರಣ ಆಗ್ತದೆ ನಿಮ್ಮ ಜೀವನ ಪೂರ್ತಿ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಅದನ್ನು ಒಂದರ ತಗೊಳ್ಳಿ, ಎರಡರ ತಗೊಳ್ಳಿ, ಅದನ್ನು ತೊಗೊಂಡ್ಬಿಟ್ಟು ಎಲೆಯನ್ನು ಅದರ ಮೇಲೆ ಆ ಒಂದು ಸ್ತ್ರೀಯರ ಅಥವಾ ಪುರುಷನ ಹೆಸರು ಹಾಕಿ, ಯಾರೇ ನೀವು ಯಾರೇ ಯಾರನ್ನ ವಶ ಮಾಡ್ಕೋತಿರಲಿಲ್ಲ, ಹೆಸರು ಹಾಕಿಬಿಟ್ಟು ನಿಮ್ಮ ಮನೆ ಮನೆ ದೇವರ ಮುಂದೆ ಮನೇಲಿಡಿ, ದೇವರ ಮನೆ ಜಗಲಿಗಿಟ್ಟರೆ ಇಟ್ಟರೆ ವೀಕ್ಷಕರೇ ಸಾಕು. ಮೂರು ದಿನ ಇಟ್ಟರೆ, ಮೂರು ದಿನ ಆದಮೇಲೆ ವೀಕ್ಷಕರೇ ಅವರು ಹದಿನೈದೇ ನಿಮಿಷದಲ್ಲಿ ಸಿಗ್ತಾರೆ. ಅವರು ಹದಿನೈದು ನಿಮಿಷದಲ್ಲಿ ಸಿಗ್ತಾರೆ. ಮೂರು ದಿನ ಅದು ಅಲ್ಲೇ ಇಡಬೇಕು. ನೀವೇನು ಮಂತ್ರ ತಂತ್ರ ಏನು ಹಾಕೋದು ಬೇಡ, ಅದು ಅಲ್ಲೇ ಇದ್ರೆ ವೀಕ್ಷಕರೇ ಕೇವಲ ಮೂರು ದಿವಸದಲ್ಲಿ ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ವೀಕ್ಷಕರೇ ನಿಮಗೆ ಸಾಯೋವರೆಗೂ ನಿಮ್ಗೆ ಸಿಗ್ತಾರೆ ವೀಕ್ಷಕರೇ. ಅಂದರೆ ನೀವಾಗ ನೀವೆಲ್ಲ ವೀಕ್ಷಕರೇ ಅವರಾಗ ಅವರೇ ಬಂದು ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಂತ ಹೇಳಬೇಕು ಅವರೇ. ಅದು ಮುಂದೆ ಅವ್ರು ನೀವು ಬಿಟ್ಟು ಅವ್ರು ನಿಮಗೆ ಬಿಡಲ್ಲ ವೀಕ್ಷಕರೇ. ಆ ರೀತಿ ಒಂದು ಸರಳ ತಂತ್ರ ನೀವು ಮಾಡಿ. ನಿಮ್ಮ ಜೀವನದಲ್ಲಿ ಈ ಥರ ಸಮಸ್ಯೆಗಳು ತುಂಬ ಆಗಿರುತ್ತೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಸೋಮವಾರ ಮಾಡಿ ವೀಕ್ಷಕರೇ. ಸೋಮವಾರ ರಾತ್ರಿ ಹತ್ತು ಗಂಟೆ ಹತ್ತು ಸೋಮವಾರ ಮಾಡಿ ವೀಕ್ಷಕರೇ. ಸೋಮವಾರ ರಾತ್ರಿ ಹತ್ತು ಗಂಟೆ ಇಲ್ಲ ಹತ್ತು ಸುಮಾರು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮೂರು ದಿನ ನೀವು ಮನೆಯಲ್ಲಿ ಮಾಂಸಾಹಾರ ಇಲ್ಲ, ಮತ್ತು ಕಪ್ಪು ಬಟ್ಟೆ ಧರಿಸಬಾರ್ದು ಯಾವುದು ಕೂಡ. ಹ್ಞೂ ಮನೇಲಿ ಇದ್ದವರೇ ಅಷ್ಟೇ. ಮನೆಯಲ್ಲಿ ಮನೆಯಲ್ಲಿ ಉಳ್ಕಿದ ಜನರು ಏನೇ ಮಾಡಲಿ, ಆದರೆ ನೀವು ಕೂಡ ಕಪ್ಪು ಬಟ್ಟೆ ಧರಿಸಬಾರ್ದು. ಮತ್ತು ಮೂರು ದಿನ ಎನಿ ಕಂಡೀಷನ್ ಮಾಂಸದ ಊಟ ಮಾಡಬಾರ್ದು. ಮಾಡಿದ್ರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಮೂರು ದಿವಸದಲ್ಲಿ ವಶ ಆಗುತ್ತಾರೆ. ಮತ್ತು ಹದಿನೈದು ನಿಮಿಷದಲ್ಲಿ ನಿಮಗೆ ಸಿಗ್ತಾರೆ ಅವರು. ನಿಮಗೆ ಫೋನ್ ಮಾಡ್ತಾರೆ, ಇಲ್ಲಪ್ಪ ನೀವು ಎಲ್ಲಿರ್ತಾರೆ ಬಂದು ನೀವು ನಿಮಗೆ ಮೀಟ್ ಆಗ್ತಾರೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇದು mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಆರೋಗ್ಯ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮತ್ತೆ ಕೆದ್ದರೆ, ಗಂಡಂದಿ ಸಮಸ್ಯೆ, ಹೌದಾ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಂಡು ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.